ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು 4 ಥರದ ಚಟ್ನಿ ಪುಡಿ ಮಾಡಿ ತೋರಿಸ್ತೀನಿ. ಒಂದು ಶೇಂಗಾ ಪುಡಿ, ಆಮೇಲೆ ಇದು ಗುರೆಳ್ಳು ಅಥವಾ ಕುರಶನಿ ಕಾಳು ಅಂತಾರೆ, ಆಮೇಲೆ ಅದಕ್ಕೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಆ್ಯಡ್ ಮಾಡಿ ಮಾಡ್ತೀನಿ, ಅದು ಒಂದು. ಆಮೇಲೆ ಕೊಬ್ಬರಿ ಪುಡಿ, ಆಮೇಲೆ ಇನ್ನೊಂದು ಬಂದುಬಿಟ್ಟು ಕಡ್ಲೆ ಪುಡಿ. ಇದಕ್ಕೆ ಬೇಕಾದ ಹುರ್ಗಡ್ಲೆ, ಕೊಬ್ಬರಿ, ಆಮೇಲೆ ಎಲ್ಲದಕ್ಕೂ ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸು ತೊಗೊಂಡಿದ್ದೀನಿ. ನಾವು ಚಿಲ್ಲಿ ಪೌಡ್ರನ್ನು ತಗೋಬೋದು. ಮತ್ತು ಇವೆಲ್ಲದಕ್ಕೂ ಕಾಮನ್ನಾಗಿ ಬೇಕಾಗಿರ್ತಕ್ಕಂಥದ್ದು ಉಪ್ಪು, ಹಿಮಾಲಯನ್ ಪಿಂಕ್ ಸಾಲ್ಟ್. ಮೊದಲು ಶೇಂಗಾ ಬೀಜ ಹುರ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ, ಒಣ ಖಾರದ ಪುಡಿ ಅಥವಾ ಒಣ ಮೆಣಸಿನ್ಕಾಯಿ, ಉಪ್ಪು ಇಷ್ಟೇ. ಇನ್ನೇನು ಹಾಕಿಬಿಟ್ಟು ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೆಕ್ಸ್ಟು ಗುರೆಳ್ಳು ಪುಡಿ, ಅದಕ್ಕೆ ಗುರೆಳ್ಳು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಮಿಕ್ಸ್ ಮಾಡಿ ಮಾಡ್ತೀನಿ ನಾನು. ಅದಕ್ಕೆ ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು ಇಷ್ಟು ಹಾಕಿಬಿಟ್ಟು ಮಾಡ್ತೀನಿ. ಅದಕ್ಕೆ ಈ ಗುರೆಳ್ಳು ಇದೆಲ್ಲ ಹುರಿತಾ ಇದ್ದೀನಿ, ಫ್ಲ್ಯಾಕ್ಸ್ ಸೀಡ್ಸು, ಗುರೆಳ್ಳು ಚೆನ್ನಾಗಿರುತ್ತೆ ಚಪಾತಿ, ರೊಟ್ಟಿಗೆ, ಇದಕ್ಕೆಲ್ಲ ತಿನ್ನೋಕ್ಕೆ. ಮೊದಲಿಗೆ ಕೊಬ್ಬರಿ ಪುಡಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಮೊದಲು ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಈ ಪುಡಿ ಮಾಡ್ಕೊಂಡಿರೋ ಒಣ ಕೊಬ್ಬರಿ ಪುಡಿಗೆ ಒಣ ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಹಾಕಿಬಿಟ್ಟು ಮತ್ತೊಂದು ರೌಂಡು ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ.
ಕಲರ್ ಕಡಿಮೆ ಅನಿಸುತ್ತೆ, ಆದರೆ ಖಾರ ಕರೆಕ್ಟಾಗಿ ಆಗಿದೆ. ಈಗ ಶೇಂಗಾ ಪುಡಿ ಮಾಡೋಣ. ಅದಕ್ಕೆ ಬೇಕಾದಂಥ ಪದ ಹುರಿದಿಟ್ಕೊಂಡಿರೋ ಶೇಂಗಾ, ಆಮೇಲೆ ಸ್ವಲ್ಪ ನಾನು ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ, ಉಪ್ಪು ರುಚಿಗೆ ತಕ್ಕಷ್ಟು. ಈಗ ಮಿಕ್ಸಿ ಮಾಡೋಣ. ಒಂದು ಸ್ವಲ್ಪ ಕರಿಬೇವು, ಇನ್ನೊಂದು ಚಟ್ನಿ ಪುಡಿ. ಇದು ಗುರೆಳ್ಳು ಮತ್ತು ಅಗಸೆ ಬೀಜ ಹುರ್ಕೊಂಡು ಮಾಡ್ತಾಯಿದ್ದೀನಿ. ಈ ಒಂದು ಚಳಿಗಾಲಕ್ಕೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ದೀನಿ ಅದಕ್ಕೆ. ಆಮೇಲೆ ಒಣಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಉಪ್ಪು ಇದಿಷ್ಟು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದು ಹುರ್ಗಡ್ಲೆ ಚಟ್ನಿ ಪುಡಿ. ಹುರ್ಗಡ್ಲೆ ಹಾಕ್ತಾಯಿದ್ದೀನಿ ಜಾರ್ಗೆ. ನೆಕ್ಸ್ಟು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣು, ಇದಕ್ಕೆ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು, ಉಪ್ಪು ರುಚಿಗೆ ತಕ್ಕಷ್ಟು.
ಇದೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕೋಬೇಕು. ನಾಲ್ಕು ಆರೋಗ್ಯಕರವಾದ ಚಟ್ನಿ ಪುಡಿಗಳು ರೆಡಿಯಾಗಿದ್ದಾವೆ. ಮೊದಲನೇದು ಒಣ ಕೊಬ್ಬರಿದು. ಒಣ ಕೊಬ್ಬರಿದು ಬಾಣಂತಿಯರಿಗಾಗಲಿ ನಾವು ಯೂಸ್ ಮಾಡೋಕ್ಕಾಗಲಿ ತುಂಬ ಒಳ್ಳೆಯದು. ಇದಕ್ಕೆ ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಆಮೇಲೆ ಉಪ್ಪು. ನೀವು ಬೇಕಂದರೆ ಒಣ ಮೆಣಸಿನ್ಕಾಯಿನೂ ಹಾಕ್ಕೋಬೋದು ಅಥವಾ ಖಾರದ ಪುಡಿನೂ ಹಾಕ್ಕೋಬೋದು. ಹಾಕ್ಕೊಂಡು ಮಿಕ್ಸಿಗೆ ಹಾಕೋದು. ಇದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಣದೇನಿದೆಯಲ್ಲ ಕರಿಬೇವನ್ನ ಒಣಗಿದ್ದೇನೆ ಯೂಸ್ ಮಾಡಿ ಎಲ್ಲದಕ್ಕೂ, ಹಸಿದು ಆದಷ್ಟು ಯೂಸ್ ಮಾಡಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಅಗಸೆ ಬೀಜ, ಆಮೇಲೆ ಗುರಾಳ್ ಪುಡಿ ಅಥವಾ ಹುಚ್ಚೆಳ್ಳು, ಇನ್ನೊಂದೇನೋ ಅಂತಾರೆ. ಆಮೇಲೆ ಇದಕ್ಕೆ ಖಾರದ ಪುಡಿ ಅಥವಾ ಒಣಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಕರಿಬೇವು ಇದು ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಂದುಬಿಟ್ಟು ಇದು ಕಡಲೆ ಪುಡಿ. ಇದು ಮಾಮೂಲಿ ಉಪ್ಪಿಟ್ಟು ಇದಕ್ಕೆಲ್ಲ ತಿನ್ನೋಕ್ಕೆ ಬರುತ್ತೆ. ಇದಕ್ಕೂ ಅಷ್ಟೇ ಒಣ ಖಾರದ ಪುಡಿ ಅಥವಾ ಒಣಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ನಾವು ಮಾಡ್ಕೊಂಡು ತೊಗೊಂಡಿರೋ ಕಡ್ಲೆಗೆ ಅನುಗುಣವಾಗಿ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆ ಹಣ್ಣು ಹಾಕ್ತಿದ್ದೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಶೇಂಗಾ ಪುಡಿ. ಶೇಂಗಾನೂ ಅಷ್ಟೇ ಆರೋಗ್ಯಕರವಾದ್ದು. ಇದಕ್ಕೂ ಅಷ್ಟೇ ಮಾಮೂಲಿ ಉಪ್ಪು, ಕರಿಬೇವು, ಒಂದು ಇದಕ್ಕೆ ಒಣ ಕೊಬ್ಬರಿ ಯೂಸ್ ಮಾಡಬಾರ್ದು, ಇದಕ್ಕೆ ಬೆಳ್ಳುಳ್ಳಿ ಅಷ್ಟೇ ಹಾಕಿಬಿಟ್ಟು ಮಿಕ್ಸಿಗೆ ಹಾಕಬೇಕು. ಇವು ನಾಲ್ಕು ಆರೋಗ್ಯಕರದ ಹೋಮ್ ಮೇಡ್ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಚಟ್ನಿ ಪುಡಿಗಳು. ಧನ್ಯವಾದಗಳು ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.